ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ದೇಶದ ಏಕತೆ, ಸಹೋದರತ್ವ, ಸಂಸ್ಕೃತಿಯ ಮಹೋತ್ಸವವಾದ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಶಾಂತಿ, ಸಮೃದ್ಧಿ, ಆರೋಗ್ಯ ಮತ್ತು ಬೆಳಕಿನ ಜೀವನ ಹರಿದು ಬರಲಿ ಎಂದು ಹಾರೈಸಿದ್ದಾರೆ. ಶುಭ ಹಾರೈಸುವವರು ಮಂಜುನಾಥ್ ಎಚ್ಎಲ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಆರಾಧನಾ ಸಮಿತಿ ಸದಸ್ಯರು ಮತ್ತು ತಾಲೂಕಾ ಬಂಜಾರ ಸಮಾಜದ ಅಧ್ಯಕ್ಷರು, ಹೊಸಹಳ್ಳಿ ತಾಂಡ್ಯ. ಚೇತನ್ ಕುಮಾರ್, ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು, ಹೊಸಹಳ್ಳಿ ತಾಂಡ್ಯ. ರಮೇಶ್ ನಾಯಕ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಹೊಸಹಳ್ಳಿ ತಾಂಡ್ಯ. ವಿನೋದಾಬಾಯಿ ಮಲ್ಲೇಶ್ ನಾಯಕ್, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಹೊಸಹಳ್ಳಿ ತಾಂಡ್ಯ. ದೀಪಾವಳಿಯ ಈ ಪವಿತ್ರ ಹಬ್ಬ ಎಲ್ಲರ ಜೀವನಕ್ಕೆ ಆನಂದದ ಕಿರಣವನ್ನ ತುಂಬಲಿ. ಸಮಾಜದಲ್ಲಿ ಸೌಹಾರ್ದತೆ, ಸಹಕಾರ ಮತ್ತು ಅಭಿವೃದ್ಧಿ ಬೆಳಗಲಿ. ಈ ದೀಪೋತ್ಸವವು ಸ್ಫೂರ್ತಿಯನ್ನ ನೀಡಲಿ ಎಂದು ಶುಭ ಹಾರೈಸಿದ್ದಾರೆ.